ಅವ್ರು ಯಾರು ಮಾತಾಡಿದ್ರಲ್ಲ ಅವ್ರು ನೋಡೇ ಇಲ್ಲ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಅಜರಾಮರವಾಗಿ ಬಹಳ ಎದೆಗಾರಿಕೆಯಿಂದ, ಬಹಳ ಪ್ರೀತಿಯಿಂದ, ಬಹಳ ಧೈರ್ಯದಿಂದ, ಬಹಳ ಇದರಿಂದ ಹೇಳ್ತಕ್ಕಂಥದ್ದು ಯಾರು ಇದ್ರ ಮಾದಿಗರು ಮಾತ್ರ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಬಿಡೋದಿಲ್ಲ. ಏನ್ ಸಮಯ ಯಾವ ಕಾರಣಕ್ಕೂ ಬಿಡಲ್ಲ ನಾವು. ಮೊದಲು ನನಗೆ ಒಳಮೀಸಲಾತಿ ಆಗ್ಬೇಕು, ಮಾಡಿ ಇಲ್ಲವೇ ಮಾಡಿ, ಏನ್ ಬೇಕಾದ್ರೆ ಅನಾಹುತ ಆಗ್ಬೋದು. ಅನಾಹುತಗಳಂದ್ರೆ ಬಸ್ಸಿಗೆ ಕಲ್ಲು ಹೊಡಿತಾರೆ, ಅಥವಾ ಸರ್ಕಾರದ ಆಸ್ತಿ ಹಾನಿ ಮಾಡ್ಬೋದು, ಜೈಲಿಗೆ ಹೋಗ್ಬೋದು, ಹಾಕ್ಬೋದು, ಹಾಕ್ತೀವಿ, ಏನ್ ತೊಂದ್ರೆ ಇಲ್ಲ, ಜೈಲಿಗೆ ಹೋಗಕ್ಕೆ ರೆಡಿ ಇದೀವಿ ನಾವು.
ನಮಸ್ಕಾರ ವೀಕ್ಷಕರೇ, ನಾನು Hucchangi Prasad ಯೂಟ್ಯೂಬ್ ಚಾನಲ್ ಇಂದ ಮಾತನಾಡ್ತಿರೋದು. ಇವತ್ತು ನಮ್ಮೊಂದಿಗೆ ದಲಿತ ಹಿರಿಯ ಮುಖಂಡರು ಹಾಗೂ ಇಲ್ಲಿನ ಪ್ರಗತಿಪರ ಹೋರಾಟಗಾರರು ಹಾಗೂ ಎಲ್ಲ ಜನಪರ ಚಳವಳಿಯಲ್ಲಿ ತೊಡಗಿಸಿಕೊಂಡು ರಾಷ್ಟ್ರದಲ್ಲಿ ಒಂದೊಳ್ಳೆ ಛಾಪನ್ನ ಮೂಡಿಸ್ತಾ ಎಲ್ಲ ಯಾವ ಒಂದು ಜನಸಾಮಾನ್ಯರೊಂದಿಗೆ ಸದಾ ಬೆರೆತಂತ ಆ ಹೋರಾಟದ ಒಡನಾಡಿಯಾಗಿ ಬಂದಿರತಕ್ಕಂತ ಆಲೂರು ಲಿಂಗರಾಜರವರಿದ್ದಾರೆ. ಅವರಿಗೆ ಮೊದಲು ನಾವು ನಮಸ್ಕಾರವನ್ನು ಮಾಡ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಈಗ ಏನು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 30 ವರ್ಷಗಳ ಕಾಲ ಈ ಒಳಮೀಸಲಾತಿ ಚಳುವಳಿಯಲ್ಲಿ ಅನೇಕ ಜನರು ತಮ್ಮ ಬದುಕನ್ನ ನಾಶ ಮಾಡಿಕೊಂಡು ಆ ಕಪ್ಪು ಕೂದಲಿನಿಂದ ಬಿಳಿಯ ಕೂದಲಾಗೋವರೆಗೂ ಸಹ ಈ ಜೀವನಗಳು ಬದುಕುಗಳನ್ನೆಲ್ಲ ಈ ಒಂದು ಚಳುವಳಿಗೆ, ಒಳಮೀಸಲಾತಿ ವರ್ಗೀಕರಣ ಚಳುವಳಿಗೆ ತೊಡಸ್ಕೊಂಡಿದ್ದಾರೆ. ಈ ಎಲ್ಲ ಹೋರಾಟದ ಪ್ರತಿಫಲವಾಗಿ ಅನೇಕ ಕಮಿಷನ್ಗಳಾದವು, ಅದು ವಿರೋಧ ಆದವು. ಈಗ ನಾಗಮೋಹನ್ ದಾಸ್ ಅವರ ಕಮಿಷನ್ ಬಂತು. ಈಗಲೇ ಒಂದ 8ರಿಂದ 10 ದಿನ ಆಯ್ತು ನಾಗಮೋಹನ್ ದಾಸ್ ಅವರು. ಸರ್ಕಾರ ಏನು ಕ್ರಮವನ್ನ ಕೈಗೊಳ್ತಾ ಇಲ್ಲ. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಈ ಸಂದರ್ಭದಲ್ಲಿ?
ಸರ್ಕಾರ ನಮ್ಮ ಹೋರಾಟದ ಬಗ್ಗೆ ಸರ್ಕಾರದ ಗಮನಕ್ಕೆ ಇದೆ. ಸುಮಾರು 30 ವರ್ಷಗಳಿಂದ ಮಾದಿಗ ಸಮಾಜ ಪ್ರತ್ಯೇಕ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಕೇಳ್ಕೊಂಡಿರ್ತಕ್ಕಂಥದ್ದು ಸರ್ಕಾರದ ಗಮನದಲ್ಲಿದೆ, ಎಲ್ಲ ರಾಜಕೀಯ ಪಕ್ಷಗಳ ಗಮನದಲ್ಲಿದೆ, ಎಲ್ಲ ಜಾತಿಗಳ ಮುಖಂಡರುಗಳ ರಾಜಕೀಯ ಮತ್ತು ಸಾಮಾಜಿಕ ಚಳುವಳಿ ಇರ್ತಕ್ಕಂಥ ಎಲ್ಲ ತಿಳುವಳಿಕೆಯಲ್ಲೂ ಇದೆ. ಆದ್ರೆ ಈಗ ಅವರು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಹಾಕೊಂಡಿದ್ರು ಕಾಂಗ್ರೆಸ್ನವರು, ನಾವು ಅದನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಮುದಾಯ, ದೊಡ್ಡ ಸಮುದಾಯ, ಈ ಸಮುದಾಯಕ್ಕೆ ಆಶ್ವಾಸನೆಯನ್ನು ಕೊಟ್ಟು ಭರವಸೆ ಕೊಟ್ಟು ಓಟ್ ತಗೊಂಡ್ರು, ನಮ್ಮ ಸಮಾಜದ ಓಟ್ಗಳನ್ನ ತಗೊಂಡು ಗೆದ್ರು, ಅಧಿಕಾರಕ್ಕೆ ಹಿಡಿದ್ರು. ಅಧಿಕಾರಕ್ಕೆ ಹಿಡಿಯೋದಕ್ಕಿಂತ ಮುಂಚೆನೂ ಸರ್ಕಾರ ಇತ್ತು, ಅವರು ಅವಾಗ್ಲೂ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು, ಮಾಡಿರ್ಲಿಲ್ಲ. ಆಮೇಲೆ ನಮ್ಮ ಸಮುದಾಯ ವಿರುದ್ಧವಾಗಿ ಮತ ಚಲಾಯಿಸಿದ್ರು. ಆವಾಗ ಅವ್ರು ಕಾಂಗ್ರೆಸ್ ಸರ್ಕಾರ ಮನೆ ಕೂತ್ಕೊಳ್ಳೋದು, ಅವ್ರಿಗೆ ಕೆಲಸ ಇರ್ಲಿಲ್ಲ. ಆಮೇಲೆ ಇವರು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಪ್ರಣಾಳಿಕೆ ಒಳಗಡೆ ಹಾಕೊಂಡು ನಾವು ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರ ಮೇರೆಗೆ ನಮ್ಮ ಸಮುದಾಯ, ಇಡೀ ದಲಿತ ಸಮುದಾಯ, ಇಡೀ ಮಾದಿಗ ಸಮುದಾಯ ಅತಿ ಹೆಚ್ಚು ಮತವನ್ನ ಕಾಂಗ್ರೆಸ್ಗೆ ಹಾಕೋದ್ರ ಮೂಲಕ ಅವ್ರನ್ನ ಆರಿಸಿ ಕಳಿಸಿದ್ರು. ಆ ಭರವಸೆ ಇಟ್ಕೊಂಡೇ ಕಳಿಸಿದ್ದವ್ರನ್ನ. ಇಷ್ಟೊತ್ತಿಗೆ ಇವರು 2.25 ವರ್ಷ ಆಗ್ತಾ ಬಂತು. ಇಷ್ಟೊತ್ತಿಗೆ ಇವ್ರು ಮಾಡ್ಬೇಕಾಗಿತ್ತು ಕಾಂಗ್ರೆಸ್ನವರು.
ಅವರಿಗೆ ಯಾವ ಶಕ್ತಿಗಳು ಅಡ್ಡ ತಡೀತದವ ಅನ್ನೋಂಥದ್ದನ್ನು ಅವ್ರು ಹೇಳಕ್ ಆಗ್ತಾ ಇಲ್ಲ, ಬಹಿರಂಗ ಪಡಿಸ್ತಾ ಇಲ್ಲ. ಬಟ್ ಶಕ್ತಿಗಳು ತಡೆಯೋದಂತೂ ನಿಜ. ಅವರು ಇಷ್ಟು ಮೀನ ಮೀಸ ಯಾಕೆ ಮಾಡ್ತಾರ ಅಂತ ಗೊತ್ತಿಲ್ಲ, ಒಟ್ಟು ಮಾಡ್ಬೇಕು ಅನ್ನೋಂಥದ್ದು ಈಗ ಅಂತಿಮವಾಗಿ ಬಂದಿದೆ. ಅದನ್ನ ನಾಳೆ 16ನೇ ತಾರೀಕು ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಆ ಮೊನ್ನೆ ನಾಗಮೋಹನ್ ದಾಸ್ ಅವರು ವರದಿಯನ್ನ ಕೊಟ್ಟಾದ್ಮೇಲೆ ಅದನ್ನ ಅಧ್ಯಯನ ಮಾಡ್ಲಿಕ್ಕೆ ಎಲ್ಲಾ ಸಚಿವರುಗಳಿಗೂ ಕೊಟ್ಟು ಅದನ್ನ ಅಧ್ಯಯನ ಮಾಡ್ಕೊಂಡು 8ನೇ ತಾರೀಕು ನಾವು ಮಾಡ್ಬಿಡ್ತೀವಿ, ಒಳಮೀಸಲಾತಿ ಸಚಿವ ಸಂಪುಟಕ್ಕೆ ತರ್ತೀವಿ ಅಂತ ಹೇಳ್ಕೊಂಡಿದ್ರು. ಸಚಿವ ಸಂಪುಟಕ್ಕೆ ತರಲಿಲ್ಲ, ಅದನ್ನ ಮುಂದೂಡ್ಬಿಟ್ರು. ಎಷ್ಟನೇ ತಾರೀಕು? 16ನೇ ತಾರೀಕು. ಯಾವ ಕಾರಣದಿಂದ ಮುಂದೂಡಿದ್ರು ಅಂತ ನನಗೆ ಅನುಮಾನ ಶುರುವಾಗಿದೆ. ಏನಂತಂದ್ರೆ, ಒಳ ಮೀಸಲಾತಿಯ ಅಲ್ಲಿ ಮಾದಿಗರ ಸಂಖ್ಯೆ ಬಹುಪಾಲಿದೆ, ಮಾದಿಗರ ಸಂಖ್ಯೆ ಹೆಚ್ಚಿದೆ, ಮಾದಿಗರಿಗೆ ಮೀಸಲಾತಿ ಜಾಸ್ತಿ ಹೋಗ್ಬಿಡುತ್ತೆ, 1% ಜಾಸ್ತಿ ಆಗ್ಬಿಡುತ್ತೆ, ಅವರು ಮುಂದುವರೆದು ಬಿಡ್ತಾರೆ, ಆ ಸಮುದಾಯ ಎಚ್ಚೆತ್ಕೊಂಡು ಉದ್ಧಾರ ಆಗ್ಬಿಡ್ತಾರೆ, ಅವರು ಎಲ್ಲಾ ದೃಷ್ಟಿಯಿಂದಲೂ ಮುಂದೆ ಬಂದ್ಬಿಡ್ತಾರೆ ಅಂತ ಒಂದು ಸಣ್ಣ ಕೀಳುರಿಮೆಯನ್ನ ಇಟ್ಕೊಂಡಂತ ಒಂದು ಸಮಾಜ ಎಂದೆಂದೂ ಮಾತನಾಡದಿರ್ತಕ್ಕಂಥವ್ರು, ಪರನೂ ಮಾತಾಡಿರ್ಲಿಲ್ಲ, ವಿರೋಧವಾಗಿ ಮಾತಾಡ್ಲಿಲ್ಲ, ನಮ್ ಜೊತೆನೇ ಇದ್ದಂಗೆ ಮಾಡಿದ್ರು ಒಂದಿಷ್ಟು ಜನ. ಈಗ ಖ್ಯಾತ ತೆಗೆದಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಏನನ್ನೋದನ್ನ ನಾವು ಹುಡುಕೊಂಡಿದ್ದೀವಿ. ಈಗ ಅವ್ರಿಗೆ ಗೊತ್ತಾಗಿದೆ ನಾವು ಮುಂದುವರಿತೀವಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ರಂತ ನಮ್ಗೆ ಅನ್ಸಿದೆ. ಈ ನಿಲುವನ್ನ ನಾವು ಖಂಡಿಸ್ತೇವೆ. ಅವರು ನಾಟಕ ಮಾಡಬಾರ್ದು. ನಮ್ಮ ಸಂಖ್ಯೆ ಎಷ್ಟಿದೆಯೋ ಅಷ್ಟನ್ನ ಕೊಡ್ಲಿಕ್ಕೆ ಅವ್ರು ಬಿಡ್ಬೇಕು. ಇದು ಏನಾಗುತ್ತೆ, ನಾನು ಹೇಳೋದಾದ್ರೆ, ಉದಾಹರಣೆಗೆ ಹೇಳೋದಾದ್ರೆ, ಒಂದು ಮನೆಯಲ್ಲಿ ಅಣ್ಣ ತಮ್ಮ ಇರ್ತಾರೆ. ಅಣ್ಣ ತಮ್ಮ ಅಂದ್ರೆ ಇರ್ತಾರಂದ್ರೆ, ಹಿರಿಯ ಅಣ್ಣ ಇರ್ತಾನೆ, ಅವನಿಗೆ ಜವಾಬ್ದಾರಿ ಉಳುಮೆ ಮಾಡ್ಕೊಂಡು ಹೋಗೋದು, ಮನೆತನ ನಿಭಾಯಿಸೋದು, ಆ ತರ ಇರುತ್ತೆ. ಕಿರಿಯ ತಮ್ಮ ಅವ್ನು 4 ಅಕ್ಷರ ಕಲ್ಸಿರ್ತಾನೆ ಅಣ್ಣ ಅವನಿಗೆ. ಆ ಕಲ್ತ್ಕೊಂಡಂತನು ಅಣ್ಣನಿಗೆ ಮೋಸ ಮಾಡ್ಕೊಂತ ಬಂದಂಗಿದು. ಅದೇ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಮುಖ ಸಹೋದರರು ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಇವ್ರನ್ನ ಮೆಜಾರಿಟಿ ಮಾಡ್ಕೊಂಡೇ ಬಂದ್ರು. ಅವರು ಆ ಅಧಿಕಾರದ ರುಚಿಯನ್ನು ಅನುಭವಿಸ್ಬಿಟ್ರು. ಈಗ ಅವ್ರಿಗೆ ಇವ್ರು ಮುಂದೆ ಬಂದ್ಬಿಡ್ತಾರೆ ಅನ್ನೋ ಒಂದು ಕೀಳರಿಮೆ ಬಂದಿದೆಯೇನೋ ಅಂತ ನನಗೆ ಅನಿಸ್ತೇನೆ. ಆ ಕಾರಣಕ್ಕೆ ಇವ್ರು ಈ ರೀತಿ ವಿರೋಧಗಳನ್ನು ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಿದೆ. ದಯವಿಟ್ಟು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಮ್ಮ ಸಮಾಜ ಇರೋದು ಇನ್ನೂ ಅವ್ರೇನಾದ್ರು, ನಾನು ಹೇಳ್ತೇನೆ ಈಗ ಅವ್ರಿಗೆ, ಯಾರು ನಿಮಗೆ ವಿರೋಧ ಮಾಡ್ತಾ ಇದ್ದೀರಾ ನೀವುಗಳೇ ಈ ಸಮೀಕ್ಷೆ ಮುಗಿದಿದೆ, ಒಳಮೀಸಲಾತಿ ಆಗ್ಬಿಡ್ಲಿ, ಜಾರಿ ಆಗ್ಬಿಡ್ಲಿ, ಆದ್ಮೇಲೆ ಕೂಡ ನೀವು ಒಂದು ಕಮಿಟಿ ಮಾಡ್ತೀವಿ ಅನ್ನೋದಾದ್ರೆ ಎಡ ಮತ್ತು ಬಲ ಮತ್ತು ಇತರೆ ಯಾರಾದ್ರು ಅಧಿಕಾರಿಗಳು ಕರ್ಕೊಂಡು ನೀವು ಸಮೀಕ್ಷೆ ಮಾಡಿಸಿ ಎಲ್ಲಾ ಜಿಲ್ಲೆಗಳಲ್ಲಿ.
ಎಲ್ಲಾ ಜಿಲ್ಲೆಗಳಲ್ಲಿ ಸಮೀಕ್ಷೆ ಮಾಡಿಸಿ ಈಗಿಗಿಂತಲೂ ಜಾಸ್ತಿ ಬಂದ್ರೆ ಏನ್ ಮಾಡ್ತೀರಾ? ನೀವು ಅರ್ಥ ಮಾಡ್ಕೋಬೇಕು. ಒಂದಿಷ್ಟು ಕೆಲವು ಜಿಲ್ಲೆಗಳಲ್ಲಿ ಮೈಸೂರು ಪ್ರಾಂತ್ಯದ ಜಿಲ್ಲೆಯಲ್ಲಿರ್ತಕ್ಕಂಥ ಬಲಗೈ ಸಮಾಜ ಇದೆ, ಇಲ್ಲ ಅಂತ ಹೇಳಕ್ ಹೋಗೋದಿಲ್ಲ, ನಮ್ಗೆ ಗೊತ್ತಿದೆ ಅದು. ಅದು ಎಲ್ಲಿ ತುಮಕೂರಿಂದ ಈಚೆಗೆ ಬಂದ್ರೆ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಎಲ್ಲ ಕಡೆನೂ ಕೂಡ ಮಾದಿಗ ಜನಸಂಖ್ಯೆ ಅತಿ ಹೆಚ್ಚಿದೆ, ಅದು ಗೊತ್ತಿದೆ, ಅದು ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇದೆಲ್ಲ ಅರ್ಥ ಮಾಡ್ಕೊಂಡು ನೀವು ಮಾತನಾಡ್ಬೇಕಾಗಿತ್ತು. ಕೆಲವ್ರು ಯಾರೋ ಒಬ್ಬ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ಅಂತ ಒಬ್ರು ಯಾರೋ ಹೇಳ್ತಾರೆ, ಆ ಸ್ವಾಮೀಜಿ ಎಡ ಮತ್ತು ಬಲದರ ಕರೆದಾಗೂ ಕೂಡ ಕಾರ್ಯಕ್ರಮವನ್ನು ಬಂದು ಭಾಷಣ ಬಿಗಿದೋಗಿರ್ತಾರೆ, ನಿಮ್ ಪರವಾಗಿ ನಾವು ಇದೀವಿ ಅಂತ ಹೇಳ್ಬಿಟ್ಟು. ಇವತ್ತು ಆ ಸ್ವಾಮೀಜಿ ಒಂದು ಜಾತಿ ಪರವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇದು ಎಂತ ದುರಂತ ಇದು! ಅವ್ರಿಗೆ ಯಾವ ನೈತಿಕತೆ ಇದೆ? ಹಂಗ ಹೇಳ್ಬೋದು ಒಬ್ಬ ಸ್ವಾಮೀಜಿ. ನಮ್ಮ ಸಮುದಾಯದಲ್ಲೂ ಕೂಡ ಸ್ವಾಮೀಜಿಗಳು ಇದ್ದಾರೆ, ಯಾರು ಕೂಡ ಬಹಿರಂಗವಾಗಿ ಈ ರೀತಿ ತಾರತಮ್ಯ ಆಗ್ಲಿ ಅಂತ ಹೇಳಿ ಹೇಳಿಲ್ಲ. ಅವರು ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳಿದಾರ ವಿನ, ನಮ್ಮ ಹಕ್ಕು, ನಮ್ಮ ಸಮುದಾಯ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳಿದಾರ ವಿನ ಬೇರೆಯವ್ರ ಹಕ್ಕನ್ನು ಕಸ್ತು ಕೊಡಬೇಡಿ ಅಂತ ಹೇಳಿದಾರೆ. ಕಸ್ಕೊಳ್ಳೋಕ್ ಬೇಕಾಗಿಲ್ಲ ನಮ್ಗೆ, ನಮ್ಮ ಹಕ್ಕು ನಮಗೆ ಕೊಡಿ ಅಂತ. ಇಷ್ಟು ಅದೇ ಇದೆ ಸರ್.
ಸರ್, ಕರ್ನಾಟಕದಲ್ಲಿ ನೀವು ಆರಂಭದಿಂದಲೂ ಸಹ ದಲಿತ ಚಳವಳಿ ಮುಖಾಂತರ ಬಂದಿರತಕ್ಕಂಥವ್ರು. ಆ ಒಳಮೀಸಲಾತಿ ಚಳವಳಿ ಇದು ನಮ್ಮ ಕರ್ನಾಟಕದ ನೆಲ ಪ್ರತಿಯೊಂದು ಕಾಲ ಯುಗಕ್ಕೂ ಸಹ ಚಳವಳಿಗಳನ್ನ ಸೃಷ್ಟಿ ಮಾಡುತ್ತೆ. ಅದು ಸ್ವತಂತ್ರ ಚಳವಳಿ ಆಗಿರ್ಬೋದು, ಕನ್ನಡ ಪರ ಚಳವಳಿ ಆಗಿರ್ಬೋದು, ದಲಿತ ಚಳವಳಿ ಆಗಿರ್ಬೋದು, ಮತ್ತೆ ಮಹಿಳಾ ಚಳವಳಿ ಆಗಿರ್ಬೋದು. ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಇರ್ತಕ್ಕಂಥದ್ದು ಒಳಮೀಸಲಾತಿ ಚಳವಳಿ. ಈ ಒಂದು 30 ವರ್ಷದ ಈ ಒಳ ಮೀಸಲಾತಿಯ ಚಳವಳಿಯೆಲ್ಲ ಇತಿಹಾಸದಲ್ಲಿ ನೀವು ಕಂಡಂತೆ ನಿಮ್ಮ ಅನುಭವಗಳು ಯಾವ ರೀತಿ ಒಳ ಮೀಸಲಾತಿ ನಡ್ಕೊಂಡ್ ಬಂತು ಅಂತ ಒಂದ್ ಸ್ವಲ್ಪ ಹೋರಾಟದ ನೆನಪುಗಳನ್ನ ಮೆಲುಕು ಹಾಕ್ಲಿಕ್ಕೆ ಆಗುತ್ತಾ ಸರ್?
ಕರ್ನಾಟಕದಲ್ಲಿ 94-95 ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇದ್ರು, ದಲಿತ ಸಂಘಟನೆಯ ನೇತಾರರು, ಹುಟ್ಟಾಕಿದಂದವರು. ಅವ್ರ ಜೊತೆಲಿ ದೇವನೂರು ಮಾದೇವನಂತವರು ಇದ್ರು, ಸಿದ್ಧಲಿಂಗನಂತವರು ಇದ್ರು. ಬಟ್ ಅಷ್ಟೊತ್ತಿಗೆ ಅವ್ರು ಸ್ವಲ್ಪ ಸ್ಪಿಟಪ್ ಆಗಿತ್ತು. ಒಳಮೀಸಲಾತಿ ವರ್ಗೀಕರಣ ಸ್ಥಾಪನೆ ಹುಟ್ಟು ಹಾಕಿದ್ದೇ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದಾದ ಮೇಲೆ 2 ವರ್ಷ ಅವರು ಇದ್ರು, ಅದಾದ್ಮೇಲೆ ಅವ್ರು ಕಾಲವಾದ್ರು. ಅದಾದ ನಂತರ ಚಳುವಳಿ ಯಥಾವತ್ತಾಗಿ ಮುಂದುವರ್ಕೊಂಡು ಬಂತು. ನಾವು ಕೂಡ ಆ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣನ ಅವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಾವು ಕೂಡ ಪ್ರತಿ ಶಾಸಕರ ಮನೆ ಮುಂದೆ ಧರಣಿ ಮಾಡ್ಕೊಂಡು ಅವರು ಒಪ್ಪಿಗೆಯನ್ನ ತಗೊಳ್ತಿದ್ವಿ ನಾವು. ನಮಗೆ ನೀವು ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತೇಳಿ ಸದನದಲ್ಲಿ ಮಾತಾಡ್ತೀವಿ ಅಂತ ಒಪ್ಪಿಗೆ ಕೊಡ್ಬೇಕಂತೇಳಿ ಅವರಿಂದ ರೈಟಿಂಗ್ ಅಲ್ಲಿ ಪತ್ರ ತಗೋತಿದ್ವಿ. ಅದಲ್ಲದೆ ಬೀದಿ ಎಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋರಾಟ ಮಾಡಿದ್ವಿ, ಅರಬತ್ತಲೆ ಮೆರವಣಿಗೆ ಮಾಡ್ಕೊಂಡು ಮಾಡಿದ್ವಿ. 2002ರಲ್ಲಿ ಹರಿಹರದ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರು ತನಕನು ಸಿಂಗಲ್ ರೋಡ್, ಈಗೆಲ್ಲ ಡಬಲ್ ರೋಡ್ ಇದೆ. ಸಿಂಗಲ್ ರೋಡ್ ಇದ್ದಾಗ ಕೂಡ ಕಾಲ್ನಡಿಗೆ ಜಾಥಾ ಮಾಡಿದ್ವಿ ನಾವು. ಆವಾಗ ಸಂದರ್ಭದಲ್ಲಿ ಒಬ್ಬ ಹೊಸದುರ್ಗದಲ್ಲಿ ಒಬ್ಬ ಸಿದ್ಲಿಂಗಪ್ಪ ಅಂತ ಒಬ್ಬ ಹುಡುಗ ತೀರ್ಕೊಂಡವು. ಬಹಳಷ್ಟು ಅನಾಹುತಗಳನ್ನ ಅನುಭವಿಸಿದ್ವಿ ನಾವು. ಆಮೇಲೆ ಅದಾದ ನಂತರ ಅನೇಕ ರೈಟು ಲೆಫ್ಟ್ ಎಲ್ಲಾ ಲೀಡರ್ಗಳು ನಮ್ಮ ಜೊತೆ ಸಾಥ್ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಇವತ್ತಿರ್ತಕ್ಕಂಥ ಮಾವಳ್ಳಿ ಶಂಕರ್ ಅಂತಕ್ಕಂಥ ಲೀಡರು, ಶ್ರೀಧರ್ ಕಲೀರ್ ಅಂತಕ್ಕಂಥ ಲೀಡರು, ಇನ್ನು ಅನೇಕ ಜನ ರೈತ ಬಲಗೈ ಸಮಾಜದ ಮುಖಂಡರುಗಳು, ಎಡಗೈ ಸಮಾಜದ ಮುಖಂಡರು ಎಲ್ಲರೂ ಸಾಥ್ ಕೊಟ್ಟಿದ್ರು ಅವತ್ತು. ಇವತ್ತು ಯಾಕೆ ಈ ರೀತಿ ಇದನ್ನ ಆಟ ಆಡ್ತಿದ್ರು ಅಂತ ನಮಗೆ ಗೊತ್ತಾಗ್ತಿಲ್ಲ ಸರ್.
ಸರ್, ಅದೇ ಈಗ ಬೆಳಗಾವಿಯಲ್ಲಿ ಒಂದು ಘಟನೆ ಆಯ್ತು, ಪ್ರಕರಣ ಆಯ್ತು ಬೆಳಗಾವಿ ಅಲ್ಲ ಹುಬ್ಬಳ್ಳಿ ಸಮಾವೇಶದಲ್ಲಿ. ಅದೆಷ್ಟೊಂದು ಅಹಿತಕರ ಘಟನೆ ಅಂದ್ರೆ ಏನೆಲ್ಲ ಪ್ರಾಣತ್ಯಾಗಗಳಾಗಿದ್ದಾವೆ ಈ ಒಂದು ಚಳುವಳಿಗೆ ಅನ್ನೋದನ್ನ ಸ್ವಲ್ಪ ಹೇಳ್ತೀರಿ?
ಹುಬ್ಳಿ ಇಲ್ಲಿ ಸಮಾವೇಶವನ್ನ ಪಕ್ಷಾತೀತವಾಗಿ ಮಾದಿಗ ಸಮಾಜ ಎಲ್ಲ ಮುಖಂಡರುಗಳು ಸೇರಿ, ವಿಶೇಷವಾಗಿ RB Timmapur ಸಾಹೇಬರು, ಆಂಜನೇಯ ಅವರು, ನಾರಾಯಣ ಸ್ವಾಮಿ ಸಾಹೇಬರು, ಕಾರ್ಜೋನ್ ಸಾಹೇಬರು, ಅಲ್ಕೋಡ್ ಹನುಮಂತಪ್ಪನವರು, ಎಲ್ಲ ಪ್ರಮುಖರು, ವೀರಭದ್ರ ಪಾಲವಿ, ಹಿಂಗೆ ನಮ್ಮ ಸಮಾಜದ ಎಲ್ಲ ಮಾಜಿ ಹಾಲಿ MLAಗಳು, ಮಂತ್ರಿಗಳು ಎಲ್ಲ ಸೇರಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಸತತ ಕನಿಷ್ಠ 5 ಲಕ್ಷ ಜನಸಂಖ್ಯೆ ಮಾದಿಗರು ಸೇರಿದ್ರು. ಆ ಸೇರಿ ಒಳಮೀಸಲಾತಿ ಒತ್ತಾಯಕ್ಕೋಸ್ಕರ ಮಾಡ್ಲಿಕ್ಕೋಸ್ಕರನೇ ಸೇರಿದ್ರು. ಆದ್ರೆ ಅವತ್ತು ಬಂದಂತ ಸಿದ್ದರಾಮಯ್ಯನವರು ಏನು ಪರನೂ ಹೇಳಿಲ್ಲ, ವಿರೋಧ ಹೇಳಿಲ್ಲ, ಸುಮ್ಮನೆ ಜನ ಉದ್ದೇಶಿಸಿ ಭಾಷಣ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು. ಆದ್ರೆ ಅಲ್ಲಿಗೆ ಬಂದಂತ ಜನಸ್ತೋಮ ಏನ್ ಸೇರಿತ್ತು, ಆ ಜನ ನೂಕು ನುಗ್ಗಲಲ್ಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಸುಮಾರು 11 ಜನನ ಎಷ್ಟೋ ಜನ ಅಪಘಾತದಲ್ಲಿ ತೀರೋದ್ರು. ಈ ಹೋರಾಟಕ್ಕೋಸ್ಕರ ಬಂದಂತವ್ರು ಅಪಘಾತದಲ್ಲಿ ತೀರೋದು. ಅವರಿಗೆ ಸರ್ಕಾರ ಒಂದು ಪರಿಹಾರ ಕೊಡಕ್ಕಾಗಿಲ್ಲ, ಇಲ್ಲಿವರೆಗೂ ಕೊಟ್ಟಿಲ್ಲ ಅವ್ರಿಗೆ, ಅವ್ರ ಮನೆತನದವ್ರಿಗೂ ಕೊಟ್ಟಿಲ್ಲ. ಹೀಗೆ ಹೋರಾಟದಲ್ಲಿದ್ದಂತ ಅಲ್ಲದೆ, ಆ ಸಾವಿಗೀಡಾದಂತರ ಅಲ್ಲದಲೇ ಇನ್ನೂ ಬೇರೆ ಬೇರೆ ತರವಾದಂತಹ ಹೋರಾಟಗಾರರು ನಮ್ಮ ನಡುವೆ ಇದ್ದಂತವ್ರು ಹೋರಾಟ ಮಾಡಿ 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 ಸತ್ತೋದ್ರು. ಅವರು ನ್ಯಾಚುರಲ್ ಆಗಿ ಸತ್ತೋಗಿದ್ದಾರೆ, ಬೇರೆ ಬೇರೆ ಕಾರಣದಲ್ಲೂ ಸತ್ತೋಗಿದ್ದಾರೆ, ಸತ್ತೋಗ್ಬಿಟ್ರೆ ಎಷ್ಟೋ ನೂರಾರು ಜನ ಸತ್ತೋಗಿದ್ದಾರೆ. ಈಗ ಇನ್ನೂ ಕೂಡ ನಮಗೆ ಮೀಸಲಾತಿ, ಒಳಮೀಸಲಾತಿ ಸಿಕ್ಕಿಲ್ಲ ಅಂದ್ರೆ ನಮ್ಮ ಇನ್ನೂ ಏನ್ ಎಷ್ಟಂತ ಕಾಯ್ಬೇಕು ಸರ್ ನಾವು?
ಸರ್, ಇದು ಈ ಒಳಮೀಸಲಾತಿ ವಿಚಾರದಲ್ಲಿ ಯಾವ ಯಾವ ಸರ್ಕಾರಗಳು ತಾನ್ ಕಾಲಘಟ್ಟದಲ್ಲಿ ಈ ಒಂದು ಪ್ರಬುದ್ಧವಾಗಿ ಕಾರ್ಯಗಳನ್ನು ನಿರ್ವಹಿಸಿದವೆ, ಒಳಮೀಸಲಾತಿ ಪರವಾಗಿ ಯಾವೆಲ್ಲ ಕಮಿಷನ್ಗಳು ಬಂದಿದಾವೆ, ಯಾವ ರೀತಿ ಸ್ವಲ್ಪ?
2002-3 ನಂತರ ನಾವೇನು ಕಾಲ್ನಡಿಗೆ ಜಾಥಾ ಮಾಡಿ ಆದ್ಮೇಲೆ, ದಲಿತ ಸಂಘಟನೆ ಮತ್ತು ಇತರೆ ಮಾದಿಗ ಪರ ಸಂಘಟನೆಗಳು ಮಾಡಿ ಆದ್ಮೇಲೆ SM Krishna ಅವ್ರ ನೇತೃತ್ವದ ಸರ್ಕಾರ ಇತ್ತು. ಆವತ್ತಿನ ಸರ್ಕಾರ AJ Sadashiva ಅನ್ನೋಂಥದ್ದು ಆಯೋಗವನ್ನು ರಚನೆ ಮಾಡಿದ್ರು. ವರದಿಯನ್ನ ತಯಾರು ಮಾಡಕ್ಕೆ ಹೇಳಿದ್ರು. ಆಯ್ತು, ಆಯೋಗ ರಚನೆ ಆಯ್ತು ಅನ್ನೋ ಕಾರಣಕ್ಕೆ ಎಲ್ಲರೂ ಸ್ವಲ್ಪ ಸಂತೃಪ್ತಿಗೊಂಡಿದ್ದು, ನಮ್ಮ ಸಮುದಾಯ ಸಮಾಧಾನ ಆಗಿತ್ತು. ಬಟ್ ಆಯೋಗಕ್ಕೆ ರಚನೆ ಮಾಡಿದ್ರೆ ಅವ್ರಿಗೆ ದುಡ್ಡು ಕೊಡ್ಲಿಲ್ಲ, ಚೇರ್ ಕೊಡ್ಲಿಲ್ಲ, ಚೇಂಬರ್ ಕೊಡ್ಲಿಲ್ಲ, ಆಫೀಸ್ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ, ಪೆಂಡಿಂಗ್ ಮಾಡಿಬಿಟ್ರು. ಪಾಪ AJ Sadashiva ಅವರು ಏನು ಮಾಡಕ್ ಆಗ್ಲಿಲ್ಲ. ಕೊನೆಗೆ ಒಂದಿನ ಸಿದ್ಧಪಡಿಸು ಅಂತೇಳಿ ಯಾರೋ ಸದಾನಂದ ಗೌಡರು CM ಆಗಿದ್ದಾಗ ಆ ವರದಿಯನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು, ತಗೊಂಡ್ರು. ಅದನ್ನ ಜಾರಿ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಅಷ್ಟೊತ್ತಿಗೆ ಅವ್ರ ಸರ್ಕಾರ, BJP ಸರ್ಕಾರ ಬಿದ್ದೋಯ್ತು. ಅದಾದ್ಮೇಲೆ ಬಂದಂತ ಸರ್ಕಾರ ಯಡಿಯೂರಪ್ಪನವ್ರ ಸರ್ಕಾರ ಬಂತು. ಅವರು ಯಡಿಯೂರಪ್ಪನವ್ರ ಸರ್ಕಾರ ಬಂದಾಗ ಕಾರಜೋಳ ಸಾಹೇಬರು, ನಮ್ಮ ಕಾರಜೋಳ ಸಾಹೇಬ್ರಂತ ಮಾಜಿ ಉಪಮುಖ್ಯಮಂತ್ರಿಗಳು, ನಾರಾಯಣ ಸ್ವಾಮಿ ಅವರು ನಮ್ಮ ಮಾಜಿ ಮಂತ್ರಿಗಳು, ಅವರೆಲ್ಲ ಸೇರ್ಕೊಂಡು ಯಡಿಯೂರಪ್ಪ ಸಾಹೇಬ್ ಮೇಲೆ ಒತ್ತಡ ಹೇರಿ ಹಣವನ್ನ ಬಿಡುಗಡೆ ಮಾಡಿಸಿದ್ರು ಆಯೋಗಕ್ಕೆ. ಆಯೋಗಕ್ಕೆ ಹಣ ಬಿಡುಗಡೆ ಮಾಡಿದ್ಮೇಲೆ ಅದೇ ಟೇಬಲ್ ಕುರ್ಚಿ ಹಾಕೊಂಡು ಆ ಕೆಲಸವನ್ನು ಪೂರ್ತಿ ಮಾಡಿದ್ರು ಸರ್ ಸದಾಶಿವ ಅವರು.
ಸದಾಶಿವ ಅವರು.
ಅದಾದ್ಮೇಲೆ ಮಾಧುಸ್ವಾಮಿ ಆಯೋಗ ಮಾಡಿದ್ರು. ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇವರು ಮಾಧುಸ್ವಾಮಿ ಆಯೋಗವನ್ನ ಸರ್ಕಾರ ಬಿಜೆಪಿ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಬಂದಾಗ ಮಾಧುಸ್ವಾಮಿ ಆಯೋಗ ಮಾಡಿ ಅದರಲ್ಲಿ ಉಪಸಮಿತಿ ಮಾಡಿ ಅದರಂದೇ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿದ್ರು. 15 ಇದ್ದದನ್ನ 17ಕ್ಕೆ ಮಾಡಿ, 3 ಇದ್ದಂತ ಪರಿಶಿಷ್ಟ ಪಂಗಡದ 7ಕ್ಕೆ ಮಾಡಿ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರು. ಮಾದಿಗರಿಗೆ 6%, ಹೊಲೆಯರಿಗೆ 5.5%, ಬೋವಿ ಲಂಬಾಣಿಗೆ 4.5%, 1% ಅಲೆಮಾರಿ ಇತರೆ ಅವರಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಬೈಫರ್ಗೇಷನ್ ಮಾಡಿದ್ರು. ಅದು ಶಿಫಾರಸು ಕೂಡ ಮಾಡಿದ್ರು. ಅದೇ ಇವತ್ತು ನಡೀತಾ ಇರೋದು. ಅದ್ರ ಅನುದಾನದಲ್ಲೇ ಅದರ ಒಂದು ಜಾಡು ಹಿಡ್ಕೊಂಡೆ ಇವತ್ತು ಒಳ ಮೀಸಲಾತಿ ರಚನೆ ಆಗಿರುವಂತದ್ದು ಅಂತ ಹೇಳ್ತೀನಿ. ಅದಾದ್ಮೇಲೆ ಅದನ್ನ ಇವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಅವರು ತಡೆ ಹಿಡ್ಕೊಂಡನ್ನ ಪೆಂಡಿಂಗ್ ಮಾಡಿ ಬಿಜೆಪಿ ಹೆಸರು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಹೆಸರು ಯಾವ ಪಕ್ಷದಾದ್ರೂ ನಮ್ಮ ಸಮುದಾಯಕ್ಕೆ ನ್ಯಾಯ ಬೇಕು ನಮ್ಗೆ, ಅದಕ್ಕೆ ಹೇಳೋರು ನಾವು ಅದನ್ನ ಪೆಂಡಿಂಗ್ ಮಾಡಿ ಈಗ ಇವ್ರು ಬಂದು ಮ್ಯಾನುಫ್ಯಾಕ್ಚರ್ ಅಲ್ಲಿ ಮಾಡ್ಕೊಂಡು ಪ್ರಣಾಳಿಕೆಯಲ್ಲಿ ನಾವು ಮಾದಿಗರಿಗೆ ಒಳ ಮೀಸಲಾತಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಇಷ್ಟು ದಿವಸ ಬಿಟ್ಟು ಈಗ ಮತ್ತೆ ನಾವು ಕೋರ್ಟ್ಗೆ ಹೋದ್ರು. ನಮ್ಮ ವಿಶೇಷ ಏನಂದ್ರೆ ನಾರಾಯಣ ಸ್ವಾಮಿಯವರು, ಗೋವಿಂದ ಕಾರಜೋಳ ಅವರು, ಮತ್ತೆ ನಮ್ಮ ಊಡಿ ಮಂಜುನಾಥ್ ಅವರು, ಇನ್ನೂ ಪ್ರಮುಖ ದೊಡ್ಡ ದೊಡ್ಡ ನಮ್ಮ ಸಮಾಜದ ಲೀಡರ್ಗಳು, ವಿಶೇಷವಾಗಿ ಮಂದಕೃಷ್ಣ ಮಾದಿಗ ಅವರು, ಮತ್ತೆ ಮಾದಾರ ಚೆನ್ನಯ್ಯ ವಿಶೇಷ ತಿಳ್ಕೊಂಡು ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಮಾದಾರ ಚೆನ್ನಯ್ಯ ಅವರು, ಆದಿಜಂಬ ಶ್ರೀಗಳು, ಅರಳೆ ಶ್ರೀಗಳು, ವಿಶ್ವ ಭಾರತೀನಂದ ಸ್ವಾಮೀಜಿಗಳು, ಇವೆಲ್ಲ ಸ್ವಾಮೀಜಿಗಳು ಪರಿಶ್ರಮ ವಹಿಸಿ ಮೋಹನ್ ಭಗವತ್ಜಿ ಅನ್ನಂತನ್ನ ಮಠದಲ್ಲಿ ಕರೆದು ಅಲ್ಲಿ ಚರ್ಚೆ ಆಗಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಆ ಎಲ್ಲ ದೊಡ್ಡ ಮಟ್ಟದಲ್ಲಿ ಇದು ಒಳ ಮೀಸಲಾತಿ ಆಗ್ಲಿಕ್ಕೆ ಸಹಕಾರವನ್ನು ಕೊಟ್ಟರು. ಆಮೇಲೆ ಹಣ ದುಡ್ಡು ಬಂಡವಾಳ ಹಾಕಿದ್ದು ಕೋಟಿಗಟ್ಟಲೆ ದುಡ್ಡು ಹಾಕಿ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಹಾಕಿ ಇವರು ನಮ್ಮ ನಾರಾಯಣ ಸಾಹೇಬರು, ಕಾರಜೋಳ ಸಾಹೇಬರು, ಮಂಜುನಾಥ್ ಅವರು, ದೊಡ್ಡೇರಿ ಅವರು, ಇನ್ನೂ ಅನೇಕ ಜನ ಇದ್ದಾರೆ. ಇವರೆಲ್ಲರೂ ದುಡ್ಡು ಕಾಸು ಖರ್ಚು ಮಾಡಿ ಕೋರ್ಟಿಗೆ ಹಾಕಿದ್ರು. ಕೋರ್ಟಲ್ಲಿ ಆಗಸ್ಟ್ 1, 2024ರಂದು ಕೋರ್ಟ್ ಆದೇಶ ಮಾಡ್ತು, ನೀವು ಏನ ಮಾಡ್ಬೇಕಂತಿದ್ರ ಆ ಸಮುದಾಯ ಕೇಳಿದ್ರನ್ನ ಮಾಡಬಹುದು, ಆ ಅಧಿಕಾರ ನಿಮಗಿದೆ ಅನ್ನೋಂಥದ್ದನ್ನ ಅವರು ಹೇಳೋರು. ಆದ್ರೂ ಕೂಡ ಇವ್ರು ಮಾಡ್ತಾ ಇಲ್ಲ. ಅವ್ರು ಹೇಳೋ ಒಂದು ವರ್ಷದ ಮೇಲಾಯ್ತು.
ಆಮೇಲೆ ಸರ್, ಇದು AKAD ಅನ್ನೋದು ತುಂಬಾ ಗೊಂದಲಮಯ, 1% ಈಗ ಅದರಲ್ಲೂ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಈ AKAD ಮತ್ತು AA, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಈ ಮೂರು ಇದಕ್ಕೆ ನಿಮ್ಮ ಒಂದು ಉತ್ತರ ಏನ್ ಸರ್? ಏನ್ ಹೇಳಕ್ಕೆ ಈ ಒಂದು ಗೊಂದಲಕ್ಕೆ ಏನ್ ಉತ್ತರ ಕೊಡ್ತೀರಿ?
ಅಲ್ಲ, ಏಕೆ ಅನ್ನೋಂಥದ್ದನ್ನ ಕೆಲವು ಪ್ರಾಂತದಲ್ಲಿ ಅವ್ರಿಗೂ ಅಂತಾರೆ, ಬಲಗೈನವ್ರಿಗೆ ಹೆಚ್ಚಾಗಿ ನಮಗಂತಾರೆ.
ಸುಮಾರು ಒಂದು 16-17 ಜಿಲ್ಲೆಗಳಲ್ಲಿ ಏಕೆ ಅಂತೇಳಿ ಮಾದಿಗರಿಗಂತ, ಒಂದು 10ರಿಂದ 12 ಜಿಲ್ಲೆಗಳಲ್ಲಿ ಏಕೆ ಅಂತೇಳಿ ಒಲೆಯರಿಗಂತ. ಇದೇನ್ ದೊಡ್ಡ ಸಮಸ್ಯೆ ಇಲ್ಲ, ಅದು ಹೆಚ್ಚು ಪೆಟ್ಟು ಬೀಳೋದು ನಮಗೇನೆ ಹೇಳ್ಬೇಕಂದ್ರೆ. ಅದನ್ನ ಏಕೆ ಅನ್ನೋಂಥದ್ದನ್ನ ನಾವು ಇನ್ನೂ ಕೂಡ ಕೆಲವ್ರು ಏನ್ ಮಾಡಿದ್ರು, ನಾವು ಎಷ್ಟೋ ಜಾಗೃತಿ ಮೂಡಿಸಿದ್ರು ಕೂಡ ಏಕೆ ಅಂತ ಬರ್ಸ್ಬೇಡಿ, ಮಾದಿಗ ಅಂತ ಬರ್ಸಿದ್ರೆ ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಏಕೆ ಅಂತಲೇ ಬರ್ಸ್ಬಿಟ್ರು. ಅವು ನಮ್ದೇ ಏಕೆ ಅನ್ನೋಂಥದ್ದು ಪಾಲು ಕೂಡ ನಮ್ದೇ ಅಂತ ಹೇಳ್ಬಲ್ಲೆ ನಾವು. ಆದ್ರೆ ಅವ್ರು ಏನ್ ಗೊಂದಲ ಸೃಷ್ಟಿ ಮಾಡಿದ್ರೆ ಗೊತ್ತಿಲ್ಲ. ಅದು ಏಕೆ ಅನ್ನೋಂಥದ್ದು ಏನಿದ್ರು ಕೂಡ ನಮ್ಮ ಮಾದಿಗರ ಪಂಗಡಕ್ಕೆ ಸೇರ್ಸ್ಬೇಕಂತ ಹೇಳ ನಾವು. ಏಡಿ ಅನ್ನೋಂಥದ್ದನ್ನ ಆ ಬಲಗೈ ಸಮಾಜಕ್ಕೆ ಸೇರಿಸ್ಬೋದು, ವಲಯ ಸಮಾಜಕ್ಕೆ.
ಓಕೆ ಸರ್, ಈಗ ನಾಗಮೋಹನ್ ದಾಸ್ ಅವರ ವರದಿಯನ್ನ ತುಂಬಾ ವೈಜ್ಞಾನಿಕವಾಗಿ ಇದೆ, ಒಳ್ಳೆ ಚೆನ್ನಾಗಿ ದತ್ತಾಂಶಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ನೀವೆಲ್ಲ ಹೇಳ್ತಾ ಇದ್ದೀರಿ. ಈಗ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ರಲ್ಲ, ಆ ವರದಿಯ ಪ್ರತಿಗಳನ್ನ ನಾವು ಯಾರನ್ನ ಪ್ರಗತಿಪರ ಮತ್ತು ತುಂಬಾ ಒಳ್ಳೆ ಸ್ವಾಮೀಜಿಗಳು ಅಂತ ಅಂತೀವೋ ಆ ಸ್ವಾಮೀಜಿಗಳೇ ತಮ್ಮ ಕೈಯಾರ ಒಂದು ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳ ವರದಿಯನ್ನ ಸುಟ್ಟಾಕ್ತಾರೆ. ಇದು ಏನನ್ನ ಸೂಚಿಸುತ್ತೆ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಅದನ್ನ ಅವರೇ ಯೋಚನೆ ಮಾಡ್ಬೇಕು. ಸ್ವಾಮೀಜಿಗಳು ಎಲ್ಲರೂ ಗೌರವ ಕೊಡ್ತಾ ಇದ್ರು, ಎಲ್ಲರೂ ಗೌರವಿಸ್ತಿದ್ರು, ಎಲ್ಲರೂ ಆರಾಧಿಸ್ತಿದ್ರು. ಅವರು ಒಂದು ಜಾತಿ ಹಿಡ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋಂಥದ್ದನ್ನ ಅವ್ರು ಯೋಚನೆ ಮಾಡ್ಬೇಕು. ಅವರು ಜ್ಞಾನ ಪ್ರಕಾಶ ಸ್ವಾಮೀಜಿ ಅಂತ ಹೆಸರು ಇಟ್ಕೊಂಡಿದ್ರು ಅವರು. ನಾನಂತೂ ಅವ್ರನ್ನ ಹತ್ತಿರದಿಂದ ನೋಡಿಲ್ಲ. ಅವ್ರ ಭಾಷಣಗಳನ್ನ ಕೆಲವೊಂದು ಕೇಳಿದೆ, ಬಹಳ ಖುಷಿ ಆಗೋದು. ಕೆಲವು ಭಾಷಣಗಳನ್ನ ನೋಡ್ತಾ ನೋಡ್ತಾ ಏ ಚೆನ್ನಾಗ್ ಮಾತಾಡ್ತಾರೆ ಸ್ವಾಮೀಜಿ ಅಂತೇಳಿ. ಹಿಂಗ ಇವರು ಒಂದು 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 ಜಾತಿ ಹಿಡ್ಕೊಂಡು ಒಂದು ಜಾಡಿ ಹಿಡ್ಕೊಂಡು ಹೋಗೋಂಥದ್ದು ಸರಿಯಲ್ಲ. ಅವ್ರ ಕ್ರಮವನ್ನ ನಾನು ಖಂಡಿಸ್ತೀನಿ, ಅವ್ರು ತಿದ್ಕೋಬೇಕಂತೇಳಿ ಒತ್ತಾಯವನ್ನ ಮಾಡ್ತೇನೆ.
ಆಮೇಲೆ ಯಾವ್ದೋ ಒಬ್ಬ ಮೈಸೂರು ಭಾಗದವರು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸ್ವಲ್ಪ ವೈರಲ್ ಆಗೈತೆ, ಮಾತಾಡ್ತಾ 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 ಇವರು ಎಡಗೈನವರು ಅಂಬೇಡ್ಕರ್ ಅವ್ರನ್ನ ಒಪ್ಕೊಳಲ್ಲ, ಅಂಬೇಡ್ಕರ್ ಅಂದ್ರೆ ಅವ್ರಿಗೆ ಆಗಲ್ಲ, ಅವರು ಯಾವುದೇ ಚಳುವಳಿ ಮಾಡಲ್ಲ, ಅವ್ರು ಮೀಸಲಾತಿಗೋಸ್ಕರ ಬರ್ತಾರೆ ಅಂತ ಒಂದ್ ಮಾತಂದಾರೆ. ಅವರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿ, ಅವ್ರಿಗೆ ಗೊತ್ತಿಲ್ಲ, ಅವ್ರು ನೋಡೇ ಇಲ್ಲ ನಾವು. ಅವ್ರು ಯಾರು ಮಾತಾಡಿದ್ರಲ್ಲ ಅವ್ರು ನೋಡೇ ಇಲ್ಲ ನಾವು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡ್ರೆ ಇವತ್ತೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಅಜರಾಮರವಾಗಿ ಬಹಳ ಎದೆಗಾರಿಕೆಯಿಂದ, ಬಹಳ ಪ್ರೀತಿಯಿಂದ, ಬಹಳ ಧೈರ್ಯದಿಂದ, ಬಹಳ ಇದರಿಂದ ಹೇಳ್ತಕ್ಕಂಥದ್ದು ಯಾರು ಇದ್ರ ಮಾದಿಗರು ಮಾತ್ರ. ಇದನ್ನ ಅರ್ಥ ಮಾಡ್ಕೊಬೇಕು. ನೀವು ಯಾರೋ ಹೇಳಿದ್ರಿ, ನೀವು ಪುರುಷೋತ್ತಮನ ಯಾರೋ ಹೇಳಿದ್ರಿ, ನೀವು ಅರ್ಥ ಮಾಡ್ಕೊಂಡ್ರೆ ನೀವ್ ಹೇಳ್ತಿರಲ್ಲ ಗೊತ್ತಿಲ್ಲ, ನೀವು ಸವಲತ್ತನ್ನ ತಗೊಳಕ್ ಮಾತ್ರ ಕರೆಕ್ಟ್ ಇದ್ದೀರಾ. ನೀವು ಏನಾದ್ರೂ ಅಂಬೇಡ್ಕರ್ ಅವರೇ ಮತ್ತೆ ಕೃಷ್ಣಪ್ಪನವರ ಆಶಯಗಳನ್ನ, ಹೆಸರುಗಳನ್ನ, ಆದೇಶಗಳನ್ನ, ಆದರ್ಶಗಳನ್ನ ಪಾಲಿಸ್ತಾರಂದ್ರೆ ಅದು ಮಾದಿಗರೇನಂತದ ನಿಮಗೆ ಮತ್ತೆ ಮತ್ತೆ ಹೇಳಕ್ ಇಷ್ಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಇಟ್ಕೊಂಡು ದಲಿತರಾಗಿದ್ದಂತ, ಚಮ್ಮಾರರಾಗಿದ್ದಂತ ಕಾನ್ಸಿರಾಮ್ಜಿ ಸಾಹೇಬರು ಬಹುಜನ್ ಸಮಾಜ್ ಪಾರ್ಟಿಯನ್ನು ಕಟ್ಟಾಕಿದ್ರು, ಹುಟ್ಟಾಕಿದ್ರು. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಅಂಬೇಡ್ಕರ್ ಅನ್ಸ್ಕೊಂಡಂತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟಾಕಿದ್ರು. ಇವೆಲ್ಲ ಏನ್ ತೋರಿಸುತ್ತೆ? ನಿಮ್ದು ಏನಿದೆ? ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಂಡು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ನೀವು ಎಲ್ಲ ದುಡಿಯೋದು ನಾವು, ಅಂದ್ರೆ ಬೆಳೆ ಹಾಳು ತಿನ್ನೋದು ನೀವು. ಹಿಂಗಾಗ್ಬಿಟ್ಟಿದೆ. ಇದನ್ನೆಲ್ಲ ನೀವು ನಡೆಯೋದಿಲ್ಲ. ಇದನ್ನ ನೀವು ಬುದ್ಧಿ ತಿಳ್ಕೊಳ್ರಿ ಫಸ್ಟ್ ಆಫ್ ಆಲ್.
ಒಟ್ಟಾರೆಯಾಗಿ ಸಹ ಕೊನೆ ಈಗ ಒಂದು ವೇಳೆ 16ನೇ ತಾರೀಕಿಗೆ ಒಳ ಮೀಸಲಾತಿಯನ್ನ ಸರ್ಕಾರ ಜಾರಿ ಮಾಡದೇ ಇದ್ರೆ, ಮತ್ತೊಂದೇನಾದ್ರೂ ಕಾರಣ ಹೇಳಿ ಮುಂದೂಡಿದ್ರೆ, ನಮ್ಮ ಒಂದು ಸಮಾಜದಿಂದ ಅಥವಾ ಒಂದು ಬೇರೆ ಬೇರೆ ಸಂಘಟನೆ, ಒಂದು ಪಕ್ಷಗಳು, ರಾಜಕೀಯ ಇವರಿಂದ ಏನನ್ನ ಮಾಡ್ಲಿಕ್ಕೆ ಕರ್ನಾಟಕದಲ್ಲಿ ನೀವು ಇಷ್ಟಪಡ್ತೀರಿ?
ಯಾವ ಕಾರಣಕ್ಕೂ ಬಿಡೋದಿಲ್ಲ. ಏನ್ ಸಮಯ, ಯಾವ ಕಾರಣಕ್ಕೂ ಬಿಡಲ್ಲ ನಾವು. ಯಾವ ರಾಜಕೀಯ ಪಕ್ಷನೂ ನಮಗೆ ರಾಜಕೀಯ ಪಕ್ಷದ ಅಷ್ಟು ಹುಚ್ಚಿಲ್ಲ ನಮಗೆ. ಮೊದಲು ನನಗೆ ಒಳಮೀಸಲಾತಿ ಆಗ್ಬೇಕು. ಆ ಕಾರಣ ಆಗದಿಲ್ಲ ಅಂದ್ರೆ ಈ ಸಮುದಾಯ ಎದ್ದು ಕುಂತಿದೆ ಇವಾಗ. ಇಷ್ಟು ದಿವಸ ಹೋರಾಟ ಮಾಡಿ ಮಾಡಿ ಸುಸ್ತಾಗಿ ಇವಾಗ ಎದ್ದು ಕುತ್ಕೊಂಡಿದೆ, ರೆಡಿ ಆಗಿದೆ ಯುದ್ಧಕ್ಕೆ. ಮಾಡಿ ಇಲ್ಲವೇ ಮಾಡಿ, ಏನ್ ಬೇಕಾದ್ರೆ ಅನಾಹುತ ಆಗ್ಬೋದು. ಅನಾಹುತಗಳಂದ್ರೆ ಬಸ್ಸಿಗೆ ಕಲ್ಲು ಹೊಡಿತಾರೆ, ಅಥವಾ ಸರ್ಕಾರದ ಆಸ್ತಿ ಹಾನಿ ಮಾಡ್ಬೋದು, ಜೈಲಿಗೆ ಹೋಗ್ಬೋದು, ಹಾಕ್ಬೋದು, ಹಾಕ್ತೀವಿ, ಏನ್ ತೊಂದ್ರೆ ಇಲ್ಲ, ಜೈಲಿಗೆ ಹೋಗಕ್ಕೆ ರೆಡಿ ಇದೀವಿ ನಾವು. ಅನಾಹುತಗಳು ಆಗ್ತವೆ. DC office, taluk office, AC office ಎಲ್ಲ ಬೀಗ ಹಾಕುವಂತ ಕೆಲಸವನ್ನ ನಮ್ಮ ಸಮಾಜ ಮಾಡ್ತದೆ. ಇದೇನು ಇದಕ್ಕೆ ಹಿಂದೆ ಬೀಳೋದೇ ಇಲ್ಲ. 16ನೇ ತಾರೀಕು ಆಗಿಲ್ಲ ಅಂದ್ರೆ ಅದು ಆ ಕೆಲಸ ಆಗೇ ಆಗ್ತದೆ. ಎಚ್ಚರಿಕೆ ಅಂತ ತಿಳ್ಕೊಬೇಕು ಸರ್ಕಾರ ಅಂತೇಳಿ ಹೇಳ್ತೀನಿ ನಾನು.
ಖಂಡಿತ ಸಹ ಒಂದು ಇದುವರೆಗೂ ನಮ್ಮ ಜೊತೆಗೆ ಬಂದು ನೀವು ತುಂಬಾ ಸಮಯವನ್ನ ಕೊಟ್ಟು ಈ ಮೀಸಲಾತಿ ವಿಚಾರವನ್ನ, ತುಂಬಾ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ಖಂಡಿತ ಒಂದು ಸಾಮಾಜಿಕ ನ್ಯಾಯ ಮತ್ತು ವೈಜ್ಞಾನಿಕ ವರದಿ, ಈ ದತ್ತಾಂಶಗಳ ಆಧಾರಿತವಾಗಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನ ಕನಸು ಒಳಮೀಸಲಾತಿ ಜಾರಿಯಾಗುವಂತದ್ದು, ಒಂದು ನಾಗಮೋಹನ್ ದಾಸ್ ಅವರ ವರದಿ ಜಾರಿಯಾಗಿ ಈ ಒಂದು ಸಮಾಜಕ್ಕೆ ನಿಜವಾದಂತಹ ನ್ಯಾಯ ಸಿಗ್ಲಿ ಅಂತ ನಾವೆಲ್ಲರೂ ಸಹ ಹಾರೈಸ್ತೀವಿ. ಧನ್ಯವಾದಗಳು ಸರ್.
ಜೈ ಭೀಮ್ ಸರ್, ಜೈ ಭೀಮ್.
Thank.